ಹೊರಗಡೆ ಬಂದಿರೋದಕ್ಕೆ ಸಾಕಷ್ಟು ಬೇಜಾರಾಗ್ತಾ ಇದೆ. ನಮ್ಮ ಗಿಲ್ಲಿ ನಟ ಅವರು ತುಂಬ ಎಲ್ಲೇ ಇದ್ರೂ ಕೂಡ ಅವರು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಎಲ್ಲರೂ ನಗಿಸ್ತಾ ಇದ್ರು.
ಅವ್ರಿಗೆ ಇನ್ನೂರು ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೋಕ್ ಬಂದವ್ರಂತೆ. ಚಂದ್ರಪ್ರಭಣ ನಾನ್ ಡ್ರಿಂಕ್ಸ್ ಮಾಡಿದ್ದೆ ಬುಡುಕ್ ಬಂದ ಏನ್ ರಿಯಾಬಣ್ಣ ಇದು?
ನಾವು ಲಾಸ್ಟ್ ಕಂಟೆಂಟ್ಸ್ ನಾವಿಬ್ಬರು, ನಾನು ಮತ್ತು ಅಮಿತ್ ಅವರು ಇಬ್ಬರು ಹೋಗಿದ್ವಿ.
ಬಿಗ್ ಮನೆಯಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ನಟ ಇವರಿಬ್ಬರ ಸಂಭಾಷಣೆ, ಇವರಿಬ್ಬರ ಜಗಳ ಎಲ್ಲದರ ನಡುವೆ ನೀವೆಲ್ಲೋ ಕಾಣಿಸ್ಕೊಳ್ಳಿಲ್ವಾ, ಕಳ್ದು ಹೋದ್ರ, ಏನ್ ಅನ್ಸುತ್ತೆ ಈಗ ಹೊರಗಡೆ ಬಂದಿರೋದಕ್ಕೆ?
ಹೊರಗಡೆ ಬಂದಿರೋದಕ್ಕೆ ಸಾಕಷ್ಟು ಬೇಜಾರಾಗ್ತಾ ಇದೆ. ನಾನಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಅಶ್ವಿನಿ ಗೌಡ ಅವ್ರದ್ದು ಮತ್ತು ಗಿಲ್ಲಿ ನಟ ಅವ್ರದ್ದು ಭಾಳ ಚೆನ್ನಾಗಿ ಅಲ್ಲಿ ಅವ್ರದ್ದು ಹೊಂದಾಣಿಕೆಯಿಂದ ತುಂಬ ನಮ್ಮ ಗಿಲ್ಲಿ ನಟ ಅವರು ತುಂಬ ಎಲ್ಲೇ ಇದ್ದರೂ ಕೂಡ ಅವರು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಎಲ್ಲರೂ ನಗಿಸ್ತಾ ಇದ್ದರು. ಸೊ ಆ ಒಂದು ಮಧ್ಯದಲ್ಲಿ ನಾವು ಕೂಡ ಇದ್ವಿ, ಬಟ್ ಎಲ್ಲರೂ ನಗ್ಸೋದ್ರಲ್ಲಿ ನಾನು ಹಿಂದೆ ಉಳಿದೆ ಅಂತ ಹೇಳ್ತೀನಿ. ಅಲ್ಲಿ ಏನಾಗಿತ್ತಂದರೆ ನಮಗೆ ಈ ಒಂಟಿ ಜಂಟಿ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಹಿನ್ನಡೆ ಆಯ್ತು ಅನಿಸುತ್ತೆ. ಹಾಗಾಗಿ ಗಿಲ್ಲಿ ಅವರು ಆಲ್ರೆಡಿ ಅವರು ಸ್ವಲ್ಪ ಕಾಮಿಡಿ ಇದೆಲ್ಲ ಮಾಡಿರೋದ್ರಿಂದ ಅವ್ರಿಗೆ ಅಲ್ಲಿ ಭಾಳ ಈಸಿಯಾಗಿ ಎಲ್ಲರೊಂದಿಗೆ ಬೆರೆಯೋದಕ್ಕೆ ಅವ್ರು ಭಾಳ ಬೇಗನೆ ಕನೆಕ್ಟ್ ಆಗಿದ್ರು ಅಂತ ಹೇಳ್ತೀನಿ ಗಿಲ್ಲಿ ಅವರು.
ಎಲ್ಲಿ ಯಾವ ಕಾರಣದಿಂದ ನೀವು ಸೈಲೆಂಟ್ ಆದ್ರಿ ಅಂತ ನಿಮ್ಗೆ ಅನ್ಸುತ್ತೆ? ಯಾರಾದ್ರೂ ನಿಮ್ಮನ್ನ ಸಪ್ರೆಸ್ ಮಾಡಿದ್ರ, ಯಾರಾದ್ರೂ ನೀವು ಮಾತಾಡದೆ ಇರೋ ತರ ಏನಾದ್ರೂ ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಏನಿಲ್ಲ, ಫಸ್ಟ್ ಡೇ ಹೋದ ತಕ್ಷಣವೇ ಡೇ ಒನ್ಗೆ ನಮಗೆ ನೆಕ್ಸ್ಟ್ ಡೇನೇ ಅಲ್ಲಿ ಏನು ನಾಮಿನೇಷನ್ ಇದು ಮಾಡಿದರು. ನಾವು ಲಾಸ್ಟ್ ಕಂಟೆಂಟ್ಸ್ ನಾವಿಬ್ಬರು, ನಾನು ಮತ್ತು ಅಮಿತ್ ಅವರು ಇಬ್ಬರು ಹೋಗಿದ್ದು.
ಹ್ಮ್
ನಾವು ಹೋಗೋಕ್ಕಿಂತ ಮುಂಚೆನೇ ಅಲ್ಲೆಲ್ಲರೂ ಅವರಷ್ಟು ಎಲ್ಲ ಕನೆಕ್ಟಾಗಿ ಎಲ್ಲರೂ ಒಟ್ಟಿಗೆ ಆಗಿದ್ದರು. ಅಂದರೆ ಅವರೆಲ್ಲರೂ ಸ್ವಲ್ಪ
ಲಾಸ್ಟಿಗೆ ಹೋಗಿದ್ದೆ ಮುಳು ಆಯ್ತಾ ಅಂತ ಅನ್ಸುತ್ತಾ?
ಇಲ್ಲ, ಅದು ಒನ್ ಡೇ ಟೈಮ್ ಇತ್ತು ನಮಗೆ. ಅಲ್ಲಿ ನಾವು ಸ್ವಲ್ಪ ಅಲ್ಲಿ ಸ್ಟ್ರಾಂಗಾಗಿ ಕಂಟೆಂಟು ಅಂತ ಕೆಲವ್ರಿಗೆ ಮನವರಿಕೆ ಆಯ್ತು ಅನಿಸುತ್ತೆ. ಯಾಕಂದರೆ ಈಗ ನಾವು ಫಿಸಿಕಲಿ ಒಂದು ಗ್ರೇಟ್ಫುಲ್ ಫಿಟ್ನೆಸ್ ಇದು ಇರೋದ್ರಿಂದ ಇವರು ಟಾಸ್ಕ್ ಎಲ್ಲ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಮತ್ತು ಸ್ವಲ್ಪ ಚಟುವಟಿಕೆಯಿಂದ ತುಂಬ ಆ್ಯಕ್ಟಿವ್ ಇರ್ತಕ್ಕಂಥ ಪರ್ಸನ್ ಅಂತ ಹೇಳ್ಬಿಟ್ಟು ಅವರು ನಾವು ಹೋಗಿ ನೆಕ್ಸ್ಟ್ ಡೇನೇ ನಮ್ಮನ್ನು ನಾಮಿನೇಷನ್ ಮಾಡಿದ ತಕ್ಷಣವೇ ಎಲ್ಲೋ ಒಂದು ಕಡೆಗೆ ನಾವು ಎಲ್ಲರೂ ತುಂಬ ಮಾತಾಡ್ತಾ ಇರೋದನ್ನು ಎಲ್ಲೊಂದು ಕಡೆಗೆ ಸೈಲೆಂಟ್ ಆಗೋದಕ್ಕೆ ಅದು ಕೂಡ ಒಂದು ಕಾರಣ. ಇನ್ನೊಂದು, ನಾವು ಅಲ್ಲಿ ಪ್ರತಿರೋಧಿಸಬೇಕಾಗಿತ್ತು. ನಮ್ಮನ್ನೆಲ್ಲ ಯಾರೆಲ್ಲ ನಾಮಿನೇಷನ್ ಮಾಡಿದರು ಅದು ಪ್ರತಿರೋಧಿಸೋದಲ್ಲಿ ನಾವು ಹಿಂದುಳಿದು ಅನಿಸುತ್ತೆ, ನಾನು ಮತ್ತು ನಮ್ಮ ಅಮಿತ್ ಅವರು.
ಯಾಕೆ ವಾಯ್ಸ್ ರೇಸ್ ಮಾಡ್ಲಿಲ್ಲ?
ನಮಗೆ ಅದು ಗೊತ್ತಾಗಲಿಲ್ಲ. ಯಾಕಂದರೆ ನಾವು ಹೋದ ತಕ್ಷಣವೇ ಏನಾಯ್ತಂದರೆ ಒಂದು ಬೆಲ್ಟ್ ಹಾಕ್ಕೊಂಡಿದ್ರು ನಮ್ಮ ಜಂಟಿ ನಾವೆಲ್ಲ. ಅದು ಮತ್ತು ಅಲ್ಲಿ ಒಂದು ಅರಸ ಮತ್ತು ಸೇವಕರಂತ ಒಂದು ಟಾಸ್ಕ್ ಇರೋದ್ರಿಂದ ನಾವು ಜಂಟಿಯಾಗೇ ಇರಬೇಕಾಗಿತ್ತು. ಪ್ರತಿಯೊಂದು ಏನೋ ಒಂದು ಕೆಲಸ ಮಾಡಲಿ ಮತ್ತು ಎಲ್ಲಾದರೂ ಒಟ್ಟೊಟ್ಟಿಗೆ ಓಡಾಡಬೇಕಾಗಿತ್ತು, ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕಿತ್ತು. ಈ ಅನಿ ಈ ವಾಶ್ರೂಮ್ ಹೋಗೋದು ಮತ್ತು ಮಲಗೋದನ್ನು ಬಿಟ್ಟರೆ ಅಲ್ಲಿ ಎರಡು ಜಾಗದಲ್ಲಿ ಬಿಚ್ಚಬೇಕಾಗಿತ್ತು. ಅಂದರೆ ಇನ್ನು ಜೊತೇಲಿ ಉಳಿದ್ರದ್ದು ಎಲ್ಲದನ್ನು ನಾವು ಬೆಲ್ಟ್ ಹಾಕ್ಕೊಂಡೇ ಇರಬೇಕಾಗಿತ್ತು. ಅಲ್ಲಿ ಅರಸರು ಏನಿದಾರಲ್ಲ ನಮ್ಮ ಬಿಗ್ ಬಾಸ್ ಮನೆ ಒಳಗೆ, ನಾವು ಅವ್ರು ನಮ್ಮ ತಪ್ಪು ಹುಡ್ಕೋದೇ ಅವ್ರದ್ದು ಕೆಲಸ ಆಗಿತ್ತು. ಅಲ್ಲಿ ಅವ್ರಿಗೆ ನಮ್ಮ ಮೇಲೆ ಒಂದು ಕಣ್ಣಿತ್ತು ಅವ್ರಿಗೆ, ಯಾವಾಗ ಇವರು ಬೆಲ್ಟ್ ಬಿಚ್ತಾರೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ಈ ನಾವು ಕೆಲವೊಂದು ಇವರು ವಾಶ್ರೂಮ್ ಹೋಗೋ ಸಂದರ್ಭದಲ್ಲಿ ಅಥವಾ ಎಲ್ಲೋ ಒಂದು ಕಡೆಗೆ ಅವರು ನಮ್ಮನ್ನ ಅಬ್ಸರ್ವ್ ಮಾಡಿ ಇವರು ಸೇವಕರಾಗಿರೋದು ಇಲ್ಲಿ ನಾವು ಅರಸರು ಬೆಲ್ಟು ಬಿಚ್ಕೊಂಡು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮನ್ನು ಸ್ವಲ್ಪ ಟಾರ್ಗೆಟ್ ಮಾಡಿರೋದು ಉಂಟು. ಟಾರ್ಗೆಟ್ ಮಾಡಿದ ತಕ್ಷಣ ನಾವು ಏನೋ ತಪ್ಪು ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಗ್ ಬಾಸ್ ಅವ್ರಿಗೆ ಅರಸರಿಗೆ ಊಟ ಕೊಡದೇ ಅವ್ರಿಗೆ ಊಟ ಕಿತ್ಕೊಂಡ್ಬಿಟ್ರು. ಇವರು ಸೇವಕರು ಇವರು ಬೆಲ್ಟ್ ಬಿಚ್ಕೊಂಡು ಓಡಾಡ್ತಾರೆ, ಇವರಿಂದ ನಮಗೆ ಊಟ ಹೋಯ್ತು ಅಂತ ಹೇಳ್ಬಿಟ್ಟು ಅವ್ರು ಇಮಿಡಿಯೇಟಾಗಿ ಅವ್ರು ನಮ್ಮನ್ನು ನಾಮಿನೇಷನ್ ಮಾಡಿಬಿಟ್ರು. ನೆಕ್ಸ್ಟ್ ಡೇಗೇನೆ ನಾಮಿನೇಷನ್ ಮಾಡಿದ ತಕ್ಷಣವೇ ನಮಗೆ ಅಲ್ಲಿ ಎಲ್ಲೋ ಒಂದು ಕಡೆಗೆ ನಾನು ಒಂಥರ ಗರ್ಜಿಸ್ಬೇಕಾಗಿರೋ ನನ್ನಿಂದ ಇವ್ರಿಗೆ ಊಟ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ನಮ್ಮಿಂದ ನಾವೇನು ತಪ್ಪೇನು ಮಾಡಿಲ್ಲ, ಬಟ್ ಅವ್ರು ಹೇಳಿದ್ದು ಆ ಥರ ಅಲ್ಲಿ ನಮಗದು ಗೊತ್ತಿಲ್ಲ. ಆ ಥರದ್ದೊಂದು ಸ್ವಾರ್ಥ ಬುದ್ಧಿಯಿಂದ ಅವರು ಸ್ಟ್ರಾಟರ್ಜಿ ಅಂದರೆ ತಾವು ಗೆಲ್ಲೋದಕ್ಕೆ ಆ ಥರದ್ದು ಮಾಡಿದ್ರಂತ ಆಮೇಲೆ ನಮಗೆ ಅದು ಗೊತ್ತಾಗಿದ್ದು. ನಾನು ಸೈಲೆಂಟಾಗಂತೂ ಇಲ್ಲ ಅಲ್ಲಿ, ಯಾಕೆಂದರೆ ನಾನು ತುಂಬ ಆ್ಯಕ್ಟಿವ್ ಆಗಿ ಇರೋದು. ಹಾಗಾಗಿ ಅಲ್ಲಿ ಆ ಸಂದರ್ಭಕ್ಕೆ ಎಲ್ಲೋ ಒಂದು ಕಡೆಗೆ ನಾವು ಮಾನವೀಯತೆಯಿಂದ ಸ್ವಲ್ಪ ಸೈಲೆಂಟ್ ಆಗಿದ್ವಿ. ಅದು ಕೂಡ ನಮ್ಮದು ತಪ್ಪಾಗಿದೆ ಅನ್ಸುತ್ತೆ ಅಲ್ಲಿ ಸೈಲೆಂಟ್ ಆಗಿದ್ದು.
ಯಾವ ಕಂಟೆಸ್ಟೆಂಟು ತುಂಬಾ ಮುಖವಾಡ ಹಾಕೊಂಡು ಆಟ ಆಡ್ತಾರೆ ಅಂತ ನಿಮ್ಗನ್ಸುತ್ತೆ ಅಲ್ಲಿರೋರಲ್ಲಿ?
ಈಗ ಈ ಅವರು ಅಲ್ಲಿ ಇರೋರೆಲ್ಲರೂ ಈಗ ಆಲ್ಮೋಸ್ಟ್ ಎಲ್ಲರೂ ಇರೋರೆಲ್ಲರೂ ಅವರೆಲ್ಲ ಮುಖವಾಡ ಹಾಕೊ ಬಂದಿರೋರೆ. ನಾನು ಒಬ್ಬನೇ ಅಲ್ಲಿ ಮುಖವಾಡ ಬಿಚ್ಚಿ ಹೋಗಿದ್ದು, ಯಾಕಂದರೆ ನಾನು ಒರಿಜಿನಲ್ ಇದ್ದಿದ್ದಲ್ಲಿ. ಯಾಕಂದರೆ ನನ್ನ ನಾನು ಏನಂದರೆ ಅಲ್ಲಿ ಹೋಗ್ಬಿಟ್ಟು ಸುಮ್ಮ ಸುಮ್ಮನೆ ಕಿರ್ಚಾಡೋದು, ಸುಮ್ಮ ಸುಮ್ಮನೆ ಮಾಡೋಕ್ಕೆ ನಮಗೂ ಆಗ್ತಾಯಿತ್ತು.
ಯಾರು ಸುಖ ಸುಮ್ನೆ ಕಿರ್ಚಾಡ್ತಿದ್ರು ಅಂತ?
ಈಗ ಆಲ್ಮೋಸ್ಟ್ ಎಲ್ಲರೂ ಅಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಇರೋದ್ರಿಂದ, ಅರಸರು ಮತ್ತು ಸೇವಕರು ಇರೋದ್ರಿಂದ ಅಲ್ಲಿ ಸುಮ್ಮ ಸುಮ್ಮನೆ ಕಿರ್ಚಾಡಬೇಕಾಗುತ್ತೆ. ಕಿರ್ಚಾಡಿದ್ರೇ ಅದು ಒಂದು ಕ್ರಿಯೇಟ್ ಆಗೋದು, ಅದನ್ನೇ ಫೋಕಸ್ ಆಗೋದು. ಅದು ನಾವು ಕೂಡ ಎಲ್ಲ ಅದನ್ನು ಸುಮ್ಮ ಸುಮ್ಮನೆ ಕಿರ್ಚಾಡ್ದಲ್ಲ, ನಾವು ಕ ನಾವು ಒಂದು ಕರ್ನಾಟಕ ಜನತೆ ಕೋಟ್ಯಾಂತರ ಜನಗಳು ನೋಡ್ತಾ ಇರ್ತಾರೆ. ನಾವು ಏನಾದರೂ ಒಂದು ಮಾತಾಡಬೇಕಂದ್ರೆ ಅದಕ್ಕೊಂದು ಅರ್ಥಪೂರ್ಣ ಇರಬೇಕು. ಸುಮ್ಮ ಸುಮ್ಮನೆ ಕಿರ್ಚಿದ್ರು ಕೂಡ ಅದಕ್ಕೊಂದು ವಿಷಯ ಸಂಬಂಧಿಸಿರ್ಬೇಕಂತ ಹೇಳ್ಬಿಟ್ಟು ನಾವು ಕಿರ್ಚಾಡಿದ್ದೀವಿ. ಬಟ್ ಅದು ಎಲ್ಲ ಒಂದು ಕಡೆಗೆ ನಮ್ಮನ್ನು ಕವರಪ್ ಮಾಡಿಲ್ಲ ಅಂತ ಹೇಳ್ತೀನಿ ನಾನು ಅದನ್ನು.